ರಾಜ್ಯದ ಮ್ಯಾಜಿಸ್ಟ್ರೇಟ್ ಮತ್ತು ಸತ್ರ ನ್ಯಾಯಾಲಯಗಳಲ್ಲಿ ಭ್ರಷ್ಟಾಚಾರ ಅನೂಹ್ಯ ರೀತಿಯಲ್ಲಿ ಬೆಳೀತಾ ಇದೆ ಅಂತ ಬೆಂಗಳೂರು ವಕೀಲರ ಸಂಘ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದೆ. ಈ ಕುರಿತಂತೆ ಸಂಘ ನವೆಂಬರ್ 18ಕ್ಕೆ ನಡೆದಂತ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಸರ್ವಾನುಮತದ ನಿರ್ಣಯವನ್ನು ಅಂಗೀಕರಿಸಿದ್ದು, ವಿಚಾರಣಾ ನ್ಯಾಯಾಲಯಗಳ ಯಾವುದೇ ನ್ಯಾಯಾಧೀಶರ ವಿರುದ್ಧ ಇಂಥ ಆರೋಪಗಳು ಕೇಳಿ ಬಂದಲ್ಲಿ ಹೈಕೋರ್ಟ್ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದೆ. ನ್ಯಾಯಮೂರ್ತಿಗಳೇ ಭ್ರಷ್ಟರು ಅನ್ನೋ ಹಣೆಪಟ್ಟಿಯನ್ನ ಕಟ್ಟಿಕೊಂಡ್ರೆ ಜನಸಾಮಾನ್ಯರ ಬದುಕು ಏನಾಗಬಹುದು ಅನ್ನೋ ಪ್ರಶ್ನೆ ಈಗ ಮುನ್ನೆಲೆಗೆ ಬಂದಿದೆ. ಈ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನಮ್ಮ ಜೊತೆ ಸಮಾಜ ಪರಿವರ್ತನಾ ಸಮುದಾಯದ ಸಂಸ್ಥಾಪಕರಾಗಿರುವಂತಹ SR Hiremath ಅವರಿದ್ದಾರೆ.
ಸರ್, ಈಗ ಮೊದಲನೇದಾಗಿ ರಾಜ್ಯದ ಮ್ಯಾಜಿಸ್ಟ್ರೇಟ್ ಮತ್ತು ಸತ್ರ ನ್ಯಾಯಾಲಯಗಳಲ್ಲಿ ಭ್ರಷ್ಟಾಚಾರ ಆರೋಪ ಬೆಳೀತಾ ಇದೆ ಅಂತ ಬೆಂಗಳೂರು ವಕೀಲರ ಸಂಘ ತೀವ್ರವಾದಂತಹ ಒಂದು ಕಳವಳವನ್ನ ವ್ಯಕ್ತಪಡಿಸಿದೆ. ಜೊತೆಗೆ ಸಂಘ ನವೆಂಬರ್ 18ಕ್ಕೆ ಒಂದು ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನ ನಡೆಸಿತ್ತು. ಅಲ್ಲಿ ಸರ್ವಾನುಮತದ ಒಂದು ನಿರ್ಣಯವನ್ನ ಅಂಗೀಕರಿಸತ್ತೆ. ವಿಚಾರಣಾ ನ್ಯಾಯಾಲಯಗಳ ಯಾವುದೇ ನ್ಯಾಯಾಧೀಶರ ವಿರುದ್ಧ ಈ ರೀತಿ ಭ್ರಷ್ಟಾಚಾರ ಆರೋಪಗಳೇನಾದ್ರೂ ಕೇಳಿ ಬಂದ್ರೆ ಹೈಕೋರ್ಟ್ ಕೂಡಲೇ ಕ್ರಮ ಕೈಗೊಳ್ಬೇಕು ಅಂತ ಈ ಸಂಘ ಆಗ್ರಹ ಮಾಡತ್ತೆ. ಸೊ ನ್ಯಾಯಮೂರ್ತಿಗಳೇ ಭ್ರಷ್ಟರು ಅನ್ನುವಂತ ಹಣೆಪಟ್ಟಿಯನ್ನ ಕಟ್ಕೊಂಡ್ರೆ ಜನಸಾಮಾನ್ಯರ ಬದುಕು ಏನಾಗ್ಬಹುದು ಸರ್? ಈಗ
ಇದು ನೋಡಿ, ಭ್ರಷ್ಟಾಚಾರ ನ್ಯಾಯಾಲಯದೊಳಗೆ ಬಂದಿದ್ದು ನನ್ನ ಅಭಿಪ್ರಾಯದೊಳಗೆ ಯಾವಾಗ ಸಮಾಜವೇ ಎಲ್ಲ ಭ್ರಷ್ಟ ಆಗಿಬಿಟ್ಟಿದೆ ಅಂದರೆ ನ್ಯಾಯಾಧೀಶರು ಸಮಾಜದಿಂದನೇ ಬರ್ತಾರೆ.
ಹ್ಮ್ ಹ್ಮ್
ಸೊ ಇದು it is but natural ರೀ. ಅಲ್ಲಿ ತಮಗೆ ಗೊತ್ತಿರಬಹುದು, ರಾಮಸ್ವಾಮಿ ಅಂತ ಒಬ್ಬರು ಸುಪ್ರೀಂ ಕೋರ್ಟ್ ಜಡ್ಜ್ ಅವ್ರನ್ನ ಇಂಪೀಚ್ ಮಾಡ್ಲಕ್ಕೆ ಹೋದರು.
ಹ್ಮ್
ಯಾಕಂದರೆ ಅವೆಲ್ಲನೂ ಪ್ರೂವ್ ಆಗಿದ್ವು ಹೆಚ್ಚು ಕಡಿಮೆ ರೀ.
ಹ್ಮ್
ಆದರೆ ಪೊಲಿಟಿಕಲಿ ಅದು ಸಕ್ಸಸ್ ಆಗಲಿಲ್ಲ. ಬಟ್ ಇತ್ತೀಚೆಗೆ ಆ ವರ್ಮಾ ಅವರು ಕೇಳಿರ್ತಾವೆ, ಸುಪ್ರೀಂ ಕೋರ್ಟ್ದಲ್ಲಿ ಏನು ಒಂದು ಎನ್ಕ್ವೈರಿ ಕಮಿಟಿ ಮಾಡಿದರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರು. ಇದ್ದಿದ್ದು ಮೊದಲು ಅಲಹಾಬಾದ್ ಹೈಕೋರ್ಟು, ಆಮೇಲೆ ಡೆಲ್ಲಿಗೆ ಬಂದಿದ್ದರು. ತಮಗೂ ಗೊತ್ತಿದ್ದ ಹಾಗೆ ಅಲ್ಲೇನೋ ಫೈರ್ ಆಗೋದ್ರಿಂದ ಅಲ್ಲಿ ನೋಟುಗಳ ದೊಡ್ಡ ದೊಡ್ಡ ರಾಶಿನೇ ಆ ಸ್ಟೋರ್ ರೂಮ್ ಒಳಗೆ ಇತ್ತು.
ಹ್ಮ್ ಹ್ಮ್ ಹೌದು.
ಹಾಂ, ಇದು ನನಗೆ ಅನ್ಸೋ ಮಟ್ಟಿಗೆ ಇದರೊಳಗೆ ಏನು ಏನಂತಾರೆ ಅಂದರೆ ಇದು ಇವತ್ತು ಈಗ ಭ್ರಷ್ಟಾಚಾರ ಹೆಂಗೆ ಬೆಳೀತಾ ಇದೆ, ಆಬ್ವಿಯಸ್ಲಿ ಇಂಥ ಇನ್ಸ್ಟೆನ್ಸಸ್ಸು ಹಾಕೋತ ಹೋಗ್ತಾವೆ.
ಹ್ಮ್ ಸರಿ.
ತಮಗೆ ನಿನ್ನೆ ಇವತ್ತು ಕೇಳಿರ್ಬೋದು, ಏನಂದರೆ ಈ ಒಂದೇನು ನಿಮ್ಮ ಕಂಪನಿಗಳ ಒಂದು ಅಪಲೇಟ್ ಬಾಡಿ ಇರ್ತದೆ, ಅಲ್ಲಿಗೆ ಒಬ್ಬ ಹೈಕೋರ್ಟ್ ನ್ಯಾಯಾಧೀಶರು ಫೋನ್ ಮಾಡಿ ಅವರಿಗೆ ಇನ್ಫ್ಲೂಯೆನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು.
ಹಾ. ಹ್ಮ್ ಹ್ಮ್ ಹ್ಮ್
ಅದನ್ನು ಸ್ಪಷ್ಟವಾಗಿ ಕೋರ್ಟ್ದಲ್ಲೇ ಅದು ಮಾಹಿತಿ ಬಂದಿದೆ.
ಹ್ಮ್
ಆಮೇಲೆ ಜಸ್ಟಿಸ್ ಗವಾಯ್ ಅವರು ಏನು ಚೀಫ್ ಜಸ್ಟಿಸ್ ಆಫ್ ಸುಪ್ರೀಂ ಕೋರ್ಟು ಏನೋ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಏನಿದ್ರು ಅವರು ಅದ್ರ ಬಗ್ಗೆ ಒಂದು ಎನ್ಕ್ವೈರಿ ರಿಪೋರ್ಟ್ ಮಾಡಿದ್ದಾರೆ.
ಹ್ಮ್
ನಿನ್ನೆ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಏನಂದರೆ ಆ ರಿಪೋರ್ಟು ಬರೋದು ಲೇಟ್ ಆಯಿತು ಅವ್ರ ಕಡೆಯಿಂದ, ಅದಕ್ಕೆ ಈಗ ನೆಕ್ಸ್ಟ್ ಚೀಫ್ ಜಸ್ಟಿಸ್ ಏನಿದ್ದಾರೆ ಸೂರ್ಯಕಾಂತ್ ಅವರು, ಅವರು ಅದನ್ನು ತಗೊಳ್ಬೇಕು ಅಂತ.
ಹ್ಮ್
ಯಾಕಂದರೆ ಆ ಮೀನ್ ವೈಲ್ದೊಳಗೆ ಆ chief justice of high court ಏನಿದ್ರು ಅವ್ರು ರಿಟೈರ್ ಆಗಿದ್ದಾರೆ.
ಹ್ಮ್
But still corruption prevention of corruption ಆ್ಯಕ್ಟ್ದೊಳಗೆ ಅವರು ಬೇಕಾದಂಗೆ FIR ಮಾಡ್ಬೋದು, ಆ ಇನ್ವೆಸ್ಟಿಗೇಷನ್ ಮುಂದೆ ಮಾಡ್ಬೋದು.
ಹ್ಮ್
ಸೊ ನನ್ನ ಅಭಿಪ್ರಾಯದೊಳಗೆ ಈ ಒಂದು ಭ್ರಷ್ಟಾಚಾರದ ಏನಿದೆ, ನಾನು ಯಾಕೆ ಸುಪ್ರೀಂ ಕೋರ್ಟ್ ಹೇಳ್ತಾ ಇದ್ದೇನೆ ಅಂದರೆ, ನಾನು ಹೆಚ್ಚು ಸಮಯ ಕಳೆದ 45 ವರ್ಷಗಳಲ್ಲಿ ಕಳೆದದ್ದು ಸುಪ್ರೀಂ ಕೋರ್ಟ್ದಲ್ಲಿ.
ಹ್ಮ್
ಸೊ ನಮ್ಮ ಪ್ರಶಾಂತ್ ಭೂಷಣ್ ಅವ್ರ ಬಗ್ಗೆ ಅಂತೂ ನಿಮಗೆಲ್ಲ ಗೊತ್ತಿದೆ.
ಹ್ಮ್
ಅವರ ತಂದೆಯವರು ಶಾಂತಿ ಭೂಷಣ್ ಅವರು ಕ್ಲೋಸ್ಡ್ ಎನ್ವಲೋಪ್ ಒಳಗೆ ತಂದು ಎಷ್ಟು 7 or 8 chief justices of India ಅಂದರೆ ಅತ್ಯುನ್ನತ ಸ್ಥಾನದಲ್ಲಿ ಇರುವಂಥವರೇ ಭ್ರಷ್ಟರಾಗಿದ್ದು ಅವ್ರು ಏನು ಮಾಡಿದಾರೆ ಅನ್ನೋದನ್ನು ಕೊಟ್ಟಿದ್ದಾರೆ ಅವರು.
ಹ್ಮ್
ಆದರೆ ಕೋರ್ಟಿನಲ್ಲಿ ಇದ್ರ ಬಗ್ಗೆ ಏನದಲ್ಲ, ಒಂದು ಟ್ರಾನ್ಸ್ಪೆರೆನ್ಸಿ, ಒಂದು ಏನಂತೀರಿ ಕರೇಜ್ ಆ್ಯಂಡ್ ಕನ್ವಿಕ್ಷನ್, ಅವು ಏನೇ ಇದ್ದರೂ ಕೂಡ ಪ್ರತಿಯೊಂದು ಕಡೆ ಹಿಂಗೆ ಆಗ್ತವೆ. ಅದನ್ನು ಬೆಸ್ಟ್ ಮೆಥಡ್ ಅಂದರೆ ಹೆಂಗೆ ಸೂರ್ಯಕಿರಣದಿಂದ ಇದು ಆಗ್ತದೆ ಎಲ್ಲ ಹೊಲಸಿದ್ದು, ಅದನ್ನು ಸ್ಪಷ್ಟವಾಗಿ ಟ್ರಾನ್ಸ್ಪರೆಂಟ್ ಆಗಿ ಮಾಡಬೇಕು.
ಹ್ಮ್
ಆದರೆ ಎಷ್ಟೋ ಸಲ ಇದು ಆಗ್ತಾ ಇಲ್ಲ, ನಮಗೆ ಗೊತ್ತಿದೆ.
ಹ್ಮ್ ಸರ್, ಈಗ ವಕೀಲರ ಸಂಘ ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಒಂದಿಷ್ಟು ನಿರ್ದಿಷ್ಟ ಉದಾಹರಣೆಗಳನ್ನೇನಾದ್ರೂ ಮೆನ್ಷನ್ ಮಾಡಿದ್ಯಾ?
ಇಲ್ಲ, ವಕೀಲರ ಸಂಘದ ಏನದಲ್ರಿ, ತಾವು ಹೇಳ್ತಾ ಇರೋದು ಅಡ್ವೊಕೇಟ್ ಅಸೋಸಿಯೇಷನ್ ಬೆಂಗಳೂರು, ಹೌದ್ರಿ?
ಹ್ಮ್ ಹ್ಮ್
ನನಗೆ ಅಷ್ಟು ಅಲ್ಲಿ ಪರಿಚಯ ಇಲ್ಲ ರೀ.
ಓಕೆ. ಹ್ಮ್
ನಾನು ಅದನ್ನು ನೋಡಿದ್ದೇನೆ.
ಹ್ಮ್
ನನಗನ್ಸೋ ಮಟ್ಟಿಗೆ ಇದೊಂದು ಧೈರ್ಯವಾದ step in the right direction. ಯಾಕಂದರೆ ಇಲ್ಲೇನು ಮಾಡಬಾರ್ದನ್ನು ಮಾಡ್ತಾರೆ, ಈ ರೀತಿ ಒಂದು ಭ್ರಷ್ಟಾಚಾರ ಏನದಲ್ಲ, ಅದೊಂದು ಏನಂತೀರಿ ನೀವು, ದೊಡ್ಡ ಪಿಡುಗಿದ್ದಂಗೆ.
ಹಾ
ಈಗ ಹೆಂಗೆ ಕೋವಿಡ್-19 ಪ್ಲೇಗು ಏನಂತಿದ್ರು, ಇದನ್ನು ನಾವು ಎಷ್ಟು ಕಾಳಜಿಯಿಂದ ವ್ಯವಸ್ಥಿತವಾಗಿ ಅದನ್ನು ರೂಟ್ ಔಟ್ ಮಾಡೋದಂತಾರೆ ನೋಡ್ರಿ, ಬೇರು ಸಹಿತ ಕಿತ್ತು ಹೋಗಿದ್ರೆ ಅದು ಸಮಾಜಕ್ಕೂ ಒಳ್ಳೆಯದು, ಅಲ್ಲಿ ಕೆಲಸ ಮಾಡೋರಿಗೂ ಒಳ್ಳೆಯದು.
ಹ್ಮ್ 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 ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ನಾವು ನ್ಯಾಯಾಲಯದಲ್ಲಿ ಕೇಳಿದಂತ ಒಂದು ಹೆಚ್ಚಿಗೆ ಕೇಳಿದಂತ ಒಂದು ಪದ ಅಂತ ಅಂದ್ರೆ ಒತ್ತಾಯದ ಕ್ರಮ ಬೇಡ ಅಂತ. ಸೊ ಈ ಹೇಳಿಕೆ ಈ ಭ್ರಷ್ಟಾಚಾರದ ಭಾಗ ಆಗಿರುವಂತ ಸಾಧ್ಯತೆಗಳಿದೆಯಾ?
ಇದ್ರ ಬಗ್ಗೆ ನನಗೆ ಹೇಳೋದು ಅಷ್ಟು ಇದಿಲ್ಲ. ಯಾಕೆಂದರೆ ತಮಗೆ ಗೊತ್ತಿರ್ಬೋದು, ಮೊದಲಿನಿಂದಲೂ ನಾನೇನೋ ಒಂದು ಸಾರ್ವಜನಿಕ ಜೀವನದಲ್ಲಿ ಬಂದೀನಿ.
ಹ್ಮ್ ಹ್ಮ್
1979 84ರಿಂದ 79 ಒಂದು ರೂರಲ್ ಡೆವಲಪ್ಮೆಂಟ್ ಗ್ರೂಪದಲ್ಲಿ ಒಂದು ಹಳ್ಳಿಯಲ್ಲಿ 13 ವರ್ಷ ವಾಸ ಆಗಿದ್ದೆ.
ಹ್ಮ್
ಅದು ಶುರು ಮಾಡಿದ ನಂತರ 84 ಒಳಗೆ ಈ ಸಮಾಜ ಪರಿವರ್ತನೆ ಸಮುದಾಯ ಮಾಡಿ ಈ ಒಂದು ಎನ್ವೈರ್ಮೆಂಟ್ ಇಶ್ಯೂಸು, ಭ್ರಷ್ಟಾಚಾರ ಇಶ್ಯೂಸು, ಲಾರ್ಜರ್ ಪ್ರಜಾಪ್ರಭುತ್ವದ ವಿಷಯಗಳನ್ನ ನಾವೇನು ತಗೊಳ್ತಾ ಬಂದಿದ್ದೇವೆ. ನಮ್ಮ ಅನುಭವದೊಳಗೆ ನಾವು ಯಾವಾಗಲೂ ಏನೇ ನಮ್ಮ ಕಡೆಗೆ ಪ್ರೈಮಾ ಫೇಸಿ ಎವಿಡೆನ್ಸ್ ಇದ್ದದ್ದನ್ನು ಮೊದಲು ಅದನ್ನು ಇಟ್ಟು ಆದರೂ ಸುತ್ತಮುತ್ತ ಚರ್ಚೆ ಆಗಬೇಕು ಹೊರತಾಗಿ ಎಷ್ಟೋ ಸಲ ಯಾರು ಭ್ರಷ್ಟರಿದ್ದಾರೆ, ಯಾರು ಮಾಡಬಾರ್ದನ್ನು ಮಾಡ್ತಾರೆ, ಅವರು ಒಂದು ನಮೂನೆ ಡೆಸ್ಪರೇಟ್ ಅಂತಾರೆ ನೋಡ್ರಿ. ಈಗ ಮುಳುಗುವವನಿಗೆ ಕಡ್ಡಿ ಇದು ಅಂತ, ಹಂಗೆ ಅವರು ಅದನ್ನ ಬೇರೆ ಕಡೆಗೆ ಒಯ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಕಾಂಟ್ರವರ್ಸಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಂತ ಯಾವುದೇ ಕಾಂಟ್ರವರ್ಸಿ ಒಳಗೆ ನಾನು ಇಲ್ಲಿವರೆಗೆ ಹೋಗಿಲ್ಲ. ಯಾಕಂದ್ರೆ ನಾನು ಡಾಕ್ಯುಮೆಂಟ್ ಕೊಟ್ಟಿರ್ತೀನಿ, ನೀವು ಆ ಡಾಕ್ಯುಮೆಂಟ್ ಮೊದಲು ಅಥೆಂಟಿಕ್ ಅದು ಇಲ್ಲೋ ಅನ್ನೋದನ್ನು ನಿಮಗೇನಾದರೂ ಬೆಟರ್ ಪ್ರೂಫ್ ಇದ್ದರೆ ಇಡಿ, ಇಟ್ಟು ಆ ಡಾಕ್ಯುಮೆಂಟದ ಮೇಲೆ ಮಾತಾಡಬೇಕು ಹೊರತಾಗಿ ಇದು ಯಾವುದೇ ವ್ಯಕ್ತಿ ಇದರದ್ದು ವಿಷಯ ಅಲ್ಲ. ಯಾಕಂದರೆ ನಮಗೆ ಯಾವುದೇ ರೀತಿಯಿಂದ ವ್ಯಕ್ತಿಗತವಾಗಿ ಒಂದು ವೈರತ್ವ, ಒಂದು ದ್ವೇಷ ಇವೆಂದೂ ಎಂದೂ ಇಲ್ಲ. ಯಾಕಂದರೆ ಸಾರ್ವಜನಿಕ ಜೀವನದಲ್ಲಿ ಬಂದಾಗ ನಮ್ಮ ನಡತೆ ಬಹಳ ಬಹಳ ಮಹತ್ವದ್ದು. ಅದರ ಅರ್ಥ ವ್ಯಕ್ತಿಗತ ಜೀವನದಲ್ಲಿ ಇರಬಾರ್ದು ಅಂತಲ್ಲ, ಅದು ಬೇಕೇ ಬೇಕು ಪ್ರತಿಯೊಂದು. ಅಲ್ಲಿ ಇದ್ದರೆ ಮಾತ್ರ ಇಲ್ಲಿನೂ ಕೂಡ ಕಾಪಾಡ್ಕೊಂಡು ಹೋಗ್ತಾರೆ. ಆದರೆ ನಾವು ಅನವಶ್ಯಕವಾಗಿ ಯಾವುದೂ ಕಾಂಟ್ರವರ್ಸಿಗಳಿಗೆ ಹೋಗಿಲ್ಲ. ಅದಕ್ಕೆ ಇದ್ರ ಬಗ್ಗೆ ನನಗೆ ಎವಿಡೆನ್ಸು ಇಲ್ಲ, ಅದನ್ನು ನಾನು ಏನಾದರೂ ಇದ್ದರೆ ಮುಂದೆ ಹೇಳ್ತೀನಿ.
ಓಕೆ ಸರ್, ಈಗ ನ್ಯಾಯಾಲಯಗಳಲ್ಲಿ ಸಾಮಾನ್ಯವಾಗಿ ಭ್ರಷ್ಟಾಚಾರ ಮಾತ್ರ ಅಲ್ಲ, ಮಹಿಳೆಯರ ವಿಚಾರದಲ್ಲೂ ಸಹ ಒಂದು ಸಂವೇದನಾಶೀಲತೆಯ ಕೊರತೆ ಇದೆ ಅನ್ನೋ ಆರೋಪ ಸಹ ಇದೆ. ಅದಕ್ಕೆ ಎಕ್ಸಾಂಪಲ್ ಅಂತಂದ್ರೆ ಈ ಹಿಂದೆ ಅಲಹಾಬಾದ್ ಹೈಕೋರ್ಟ್ ಒಂದು ವಿವಾದಾತ್ಮಕ ತೀರ್ಪನ್ನ ಕೊಟ್ಟಿತ್ತು. ಏನಂತ ಹೇಳಿತ್ತಂತಂದ್ರೆ, ಮಹಿಳೆಯರ ಸ್ತನವನ್ನ ಸ್ಪರ್ಶಿಸೋದು ಅಥವಾ ಪೈಜಾಮದ ದಾರ ಎಳೆದ ಮಾತ್ರಕ್ಕೆ ಆರೋಪಿ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ ಅಪರಾಧವನ್ನು ಹೊರಿಸೋಕ್ ಸಾಧ್ಯ ಇಲ್ಲ ಅಂತ ಒಂದು ತೀರ್ಪನ್ನ ಕೊಡುತ್ತೆ. ಅದ ನಂತರ ಇನ್ನೊಂದ್ ಕಡೆ ನಮ್ ಕರ್ನಾಟಕದ್ದೇ ಇನ್ನೊಂದು ಪ್ರಕರಣವನ್ನ ನೋಡೋದಾದ್ರೆ, ನಾನ್ ಬೇಲೇಬಲ್ ಅಫೆನ್ಸ್ ಆಗಿರುವಂತಹ ಪೋಕ್ಸೋ ಕೇಸಲ್ಲಿ ಆರೋಪಿ ಯಡಿಯೂರಪ್ಪ ಅವರಿಗೆ ಜಾಮೀನು ಮಂಜೂರಾಗತ್ತೆ. ಸೊ ಇದೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ
ಮೇಡಮ್? ಏನದಲ್ರಿ, ಅಂಗೈ ಹುಣ್ಣಿಗೆ ಕನ್ನಡಿ ಏಕೆ ಬೇಕು ಅಂತ. ಯಾಕಂದ್ರೆ ಶತಮಾನಗಳಿಂದ ಈ ಪಿಡುಗು, ಈ ರೋಗ ಏನಿದೆ, ಅಸಮಾನತೆ, ಕೆಲವರನ್ನ ಕೀಳಾಗಿ ನೋಡಬೇಕು, ಕೆಲವರನ್ನ ಅಸಹನತೆಯಿಂದ ನೋಡಬೇಕು. ಅದು ವಿಶೇಷವಾಗಿ ಮಹಿಳೆಯರಿಗೆ ಮತ್ತು ಕೆಳಗಿನ ಜಾತಿಯವರಿಗೆ, ಆಮೇಲೆ ಉಳಿದವರಿಗೆ ಇದೇನಿದೆ ಅಲ್ಲ, ಇದು ದೊಡ್ಡ ಪಿಡುಗಿದೆ. ಹ್ಯಾಂಗ ಅಂಬೇಡ್ಕರ್ ಅವರು ಎನಿಹಿಲೇಷನ್ ಆಫ್ ಕಾಸ್ಟ್ ಅಂದರೆ ಈವನ್ ಒಂದು ಕಾಸ್ಟ್ಗೂ ಕೂಡ layer by layer, it is a structured, deliberately structured inequality ಅಂತಾರಲ್ಲ, ಅಸಮಾನತೆ ತರೋದು, ಇದು ಬಹಳ ಇದೆ. ಸೊ ಮಹಿಳೆಯರ ಬಗ್ಗೆ ಏನದಲ್ಲ, ನನ್ನ ಸುದೀರ್ಘ ಅನುಭವದೊಳಗೆ ಏನದಲ್ಲ, ಡೆಫಿನೆಟ್ಲಿ ನೀವೇನು ಹೇಳಿದ್ರಿ ಇದು ಎಲ್ಲ ಕಡೆಗೂ ಇದೆ. ಅಷ್ಟೇ ಅಲ್ಲ, ಎಷ್ಟೋ ಮಂದಿ ಸುಪ್ರೀಂ ಕೋರ್ಟ್ ಕ್ಲಿಯರ್ ಗೈಡ್ಲೈನ್ ಕೊಟ್ಟಿದೆ, ಏನು sexual harassment at work place ಆಗಬಾರ್ದು ಅಂತ.
ಆದರೆ ಇವತ್ತು ನೀವು ಗೊತ್ತಿದೆ ನಿಮಗೆ ಹ್ಯಾಂಗ ಈ ಹಾಲಿವುಡ್ದು ಮೀಟು ಅಂತ ಒಂದು ದೊಡ್ಡ ಪ್ರಕರಣ ಬಂತು, ಅದರೊಳಗೆ ಎಂತೆಂಥ ದೊಡ್ಡ ತಲೆಗಳು ಉರುಳಿ ಹೋದವು. ಮತ್ತು ಇಲ್ಲಿನೂ ಕೂಡ ಎಷ್ಟೋ ಸಲ ನ್ಯಾಯಾಧೀಶರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇಲ್ಲ ರೀ ಹಿಂಗೆ ಮಾತಾಡೋದು ತಪ್ಪಾಗ್ತದೆ, ನೀವು ಸ್ವಲ್ಪ ನಾಲಿಗೆ ಮೇಲೆ ನಿಯಂತ್ರಣ ಇರಲಿ, ಸಂವೇದನಾಶೀಲತೆಯಿಂದ ಮಾತಾಡ್ರಿ ಅಂತ ಹೇಳಿ. ಯಾಕೆಂದರೆ ಇದು ಮಿಸೋಜಿನಿಕ್ ಏನಂತಾರಲ್ಲ, ಅಂದರೆ ಮಹಿಳೆಯರ ಬಗ್ಗೆ ಒಂದು ಇನ್ಹೆರೆಂಟ್ ಬಾಯಸ್ಸು ಮತ್ತು ಒಂದು ಸಮಾನತೆಯಿಂದ ನೋಡಲಾರ್ದಂಥ ಒಂದು ಪಿಡುಗು, ಪೂರ್ವಾಗ್ರಹ ಪೀಡಿತ ಅಂತಾರೆ, ಪ್ರಿಜುಡಿಸು, ಇದು ಸಮಾಜದೊಳಗೆ ಬಹಳ ಇದೆ. ಇದನ್ನು ಹೆಂಗೆ ಕಾಸ್ಟವನ್ನು ನಾವು ಎಲಿಮಿನೇಟ್ ಮಾಡಲಿಕ್ಕೆ ಇನ್ನೂ ನೋಡ್ರಿ ಹೆಂಗೆ ನಮ್ಮ ಸ್ವಾತಂತ್ರ್ಯ ಆಯಿತು, ನಮ್ಮ ಸಂವಿಧಾನ ಬಂತು, ಅದು ಎಲ್ಲ ಬಂದ್ರೂ ಕೂಡ ಇದು ಆಗಿಲ್ಲ. ಇದು ನನ್ನ ಅಭಿಪ್ರಾಯದೊಳಗೆ ಇದು ಸಮಾಜವೇ ಪ್ರಮುಖ ಪಾತ್ರ ತೆಗೆದುಕೊಂಡು ಅಂಥವರನ್ನು ಅದನ್ನು ವೈರತ್ವ, ಬೈಗಳು, ದ್ವೇಷ ಇದೆಲ್ಲ ಬಿಟ್ಟು ಅವರಿಗೆ ಸ್ವಲ್ಪ ಸೋಷಿಯಲ್ ಬಾಯ್ಕಾಟ್ ಅಂತಾರೆ, ಛೀಮಾರಿ ಹಾಕೋದು ಅಂತಾರೆ, ಅದು ಸಭ್ಯ ಭಾಷೆಯೊಳಗೆ ಅದು ಆಗಲೇಬೇಕಷ್ಟೇ ಅಲ್ಲ. ಈಗೇನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಏನಿದೆ ಇದ್ರ ಬಗ್ಗೆ, ಇದನ್ನು ಸ್ಟ್ರಿಕ್ಟ್ ಆಗಿ ಫಾಲೋ ಆಗಲೇಬೇಕು. ಮೊಟ್ಟ ಮೊದಲನೇ ಪ್ರಶ್ನೆ ಏನಂದರೆ ಆ ಸಮಿತಿಗಳು ಆಗೋ ಹಾಗೆ ಎಲ್ಲರೂ ನಾವು ನೀವು ನೋಡಬೇಕು. ಎರಡನೇದು, ಆ ಸಮಿತಿಯಲ್ಲಿ ಯಾವ ವ್ಯಕ್ತಿಗಳಿರ್ತಾರೆ ಅವರಿಗೆ ಒಂದು ಮಹಿಳೆಯರ ಬಗ್ಗೆ ಏನಿದೆ ಅಲ್ಲ ಒಂದು ಸಮಗ್ರ, ಅವರು ಎಲ್ಲ ದೃಷ್ಟಿಯೊಳಗೂ ಸರಿಸಮಾನರು, ಅವ್ರನ್ನ ನಾವು ಗೌರವದಿಂದ ಕಾಣಬೇಕು. ಇವು ಏನದಲ್ಲ ಇವತ್ತಿನ ಈ ಪೂರ್ವಾಗ್ರಹ ಪೀಡಿತ ನಡತೆ ಇದಲ್ಲ, ಇದು ಅಸ್ವೀಕಾರ ಇದೆ ಅನ್ನೋದನ್ನು ಸ್ಪಷ್ಟವಾಗಿ ಇದ್ದವರು ಮತ್ತು ಆ ರೀತಿ ಪ್ರೂವನ್ ಮಾಡಿದವರು ಅವ್ರನ್ನ ಮಾತ್ರ ಅಲ್ಲಿಡಬೇಕು. ಇಲ್ಲ ಅಂದರೆ ಅದೇನಾಗ್ತದೆ, ಈಗ ಬೆಕ್ಕಿನ ಇದರೊಳಗೆ ತೋಳ ಬಿಟ್ಟು ಹಾಕಿದೆ ಅವು ಏನೋ ಎಲ್ಲಿನೋ ಇದು ಬಹಳ ಆಗ್ತಾ ಇಲ್ಲ. ಈಗ ನೋಡಿ, ವೈಟ್ ಹೌಸ್ ಅಂದರೆ ಅಮೇರಿಕಾದ ಒಂದು ಪವರ್ ಸೆಂಟರ್ ಪ್ರೆಸಿಡೆಂಟ್ ಇರ್ತಾರೆ, ಅದರೊಳಗೆ ಅವನೇ ರಿಪೋರ್ಟರ್ ಮಹಿಳೆಯರು ಇಷ್ಟು ಸ್ಪಷ್ಟವಾಗಿ ಪ್ರಶ್ನೆ ಕೇಳಿದರೆ ಅವ ಹ್ಯಾಂಗೆ ಶಬ್ದ ಬಳಸ್ತಾನೆ, ಏನು ಮಾತಾಡ್ತಾನೆ ನೋಡಿದರೆ ಇದು ಎಷ್ಟು ಆಳವಾಗಿ ಬೇರೂರಿದೆ ಅನ್ನೋದು ಗೊತ್ತಾಗ್ತದೆ. ಅದು ನಾನು ಯಾಕೆ ಹೇಳಿದ್ನಂದರೆ, ಇತ್ತಿತ್ತರೊಳಗೆ ಒಂದು ಸ್ವಲ್ಪ ಒಳ್ಳೆ ಸಿವಿಲ್ ಇವಾಗ ಅಂದ್ರೆ ಪಬ್ಲಿಕ್ ಆಗಿರೋ ಅಟ್ಲೀಸ್ಟ್ ಸಿವಿಲ್ ಮಾಡ್ತಾರೆ ಅನ್ನುವಂಥ ಭಾವನೆ ಇತ್ತು. ನಾನು 11 ವರ್ಷ ಇದ್ದೆ ಅಲ್ಲಿ. ನಮ್ಮಲ್ಲಿ ಅಂತೂ ಭಾಳ ಭಾಳ ದೂರ ಹೋಗ್ಬೇಕಾಗಿದೆ. ಈಗ ನೋಡಿ, ನಮ್ಮ ಪ್ರಧಾನಮಂತ್ರಿ ಇದ್ದಾರೆ, ನಮ್ಮ ಗೃಹ ಮಂತ್ರಿಗಳಿದ್ದಾರೆ, ಇವರೆಲ್ಲ ಇದ್ದಾರೆ. ಈಗ ಆ ಮಹಿಳೆ ಏನೊಂದು ರೆಸ್ಲರ್ಸ್ ಇದ್ರು, ಅವರು ಪಬ್ಲಿಕ್ ಆಗಿ ಎಲ್ಲಿ ಜಂತರ್ ಮಂತ್ರೊಳಗೆ ಎಷ್ಟು ದಿವಸ ಇದನ್ನು ಮಾಡಿದರೆ, ಅದಕ್ಕೇನೊಬ್ಬ ಪ್ರೆಸಿಡೆಂಟ್ ಆದವ ಇದ್ದ, ಯಾವ ರೀತಿ ಅವರು ಸರಿಯಾಗಿ ನಡ್ಕೊಂಡಿಲ್ಲ ಅದ್ರ ಬಗ್ಗೆ ಪ್ರೊಟೆಸ್ಟ್ ಮಾಡ್ತಾ ಇದ್ರು, ಅದ್ರ ಬಗ್ಗೆ ಏನೋ ಒಂದು ಶಿಸ್ತಿನ ಕ್ರಮ ತೆಗೆದುಕೊಳ್ಳಲಿಲ್ಲ.
ಅಂದರೆ ತಮಗೆ ಅಧಿಕಾರ ಇರೋದು ಇವೆಲ್ಲ ಬಹಳ ಮಹತ್ವದ ಹೊರತಾಗಿ ನಿಜವಾದ ಏನಂತಾರೆ ಸಮಾನತೆ ಇದನ್ನು ಮಾಡೋದು ಬಹಳ ಬಹಳ ಕಡಿಮೆ ಇದೆ. ಸೊ ನನ್ನ ಅಭಿಪ್ರಾಯದೊಳಗೆ ಈ ಒಂದು ಅಸ್ಪೃಶ್ಯತೆಯನ್ನು ನಾವು ಹೋಗಲಾಡಲಿಕ್ಕೆ ಹೆಂಗೆ ಸುದೀರ್ಘವಾಗಿ ಪ್ರಯತ್ನ ಮಾಡಿ ಇನ್ನೂ ಕೂಡ ಅಷ್ಟು ಯಶಸ್ವಿ ಆಗಿಲ್ಲ. ಇದರೊಳಗೆ ನಾವು ತುಂಬ ಪ್ರಯತ್ನ ಮಾಡಬೇಕಾಗಿದೆ.
ಹ್ಮ್.
ಇದರೊಳಗೆ ಕೇವಲ ಮಹಿಳೆಯರಿಗೆ ಬಿಡೋದಂತೂ ಅತಿ ದೊಡ್ಡ ಮಹಾಪರಾಧ, ತಪ್ಪು. ಎಲ್ಲರೂ ಪುರುಷರು ಮಹಿಳೆಯರು ಎಲ್ಲರೂ ನಾವು ಇದ್ರ ಬಗ್ಗೆ ತುಂಬ ವ್ಯವಸ್ಥಿತವಾಗಿ ಆಳವಾಗಿ ತಿಳಿದುಕೊಂಡು ಪರಿಣಾಮಕಾರಿಯಾಗಿ ಮಾಡಿದಾಗ ಮಾತ್ರ ಇಂಥ ಪಿಡುಗುಗಳನ್ನು ನಿವಾರಣೆ ಕಡೆಗೆ ಒಯ್ಯಲು ಸಾಧ್ಯವಿದೆ.
ಓಕೆ ಸರ್, ಈಗ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಕರ್ನಾಟಕದಲ್ಲಿ ನ್ಯಾಯಮೂರ್ತಿಗಳ ಭ್ರಷ್ಟಾಚಾರದ ಪ್ರಮಾಣ ಎಷ್ಟಿದೆ? ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ಬೋದಾ?
ನೋಡಿ, ನಾನು ಒಂದು ಅನುಭವ ಹೇಳ್ತೀನಿ ಮೇಡಮ್.
ಸರ್.
ಏನಂದರೆ ನಮ್ಮ ಕರ್ನಾಟಕದ ಲೆಜಿಸ್ಲೇಚರ್ ಒಳಗೆ ಒಂದು ಸಮಿತಿ ಮಾಡಿದರು, ಏನು ಈ ಪಬ್ಲಿಕ್ ಲ್ಯಾಂಡ್ಸ್ಗಳನ್ನು ಏನು ಒತ್ತುವರಿ ಮಾಡಿದ್ದಾರೆ, ಮಾಡಬಾರ್ದು ಕೆಲಸ ಮಾಡಿದ್ದಾರೆ ಅಂತ. ಅದನ್ನು ಆ ಲೆಜಿಸ್ಲೇಚರ್ ಒಂದು 2 ರಿಪೋರ್ಟ್ಗಳನ್ನು ಎ.ಡಿ. ರಾಮಸ್ವಾಮಿಯವರು ಇದ್ರೊಳಗೆ ಮಾಡಿದರು. ಅದರೊಳಗೆ ನಮಗೆ ತುಂಬ ಆತ್ಮೀಯರು, 1984ದಿಂದ ನಾವು ತುಂಬ ನಿಕಟವಾಗಿದ್ದೇವೆ. ಅವ್ರ ಹೆಸರು ವಿ ಬಾಲಸುಬ್ರಹ್ಮಣ್ಯನ್ ಅಂತ. ಅವೆರಡು ರಿಪೋರ್ಟ್ ಆದ ನಂತರ ಸುದೈವದಿಂದ ಏನೋ ಒಂದು ಇದು ಮಾಡಿ ಲೆಜಿಸ್ಲೇಚರ್ ಒಳಗೆ ಇವ್ರನ್ನೇ ಒಂದು ಆ ಟಾಸ್ಕ್ ಫೋರ್ಸಿಗೆ ಚೇರ್ಮನ್ ಮಾಡಿದರು. ಆ ಟಾಸ್ಕ್ ಫೋರ್ಸಿಗೆ ಚೇರ್ಮನ್ ಮಾಡಿದ್ದನ್ನು ನಾವು ಬಾಲಸುಬ್ರಹ್ಮಣ್ಯವರು ಒಯ್ದು ಸುಪ್ರೀಂ ಕೋರ್ಟ್ದಲ್ಲಿ ಹಾಕ್ತೇವೆ. ಪ್ರಶಾಂತ್ ಭೂಷಣ್ ಅವರು ಅದನ್ನು ತಂದಾಗ ಸುಪ್ರೀಂ ಕೋರ್ಟ್ ಏನು ಹೇಳ್ತೋ, ಇಲ್ಲ ಇದು ಒಂದು ರಾಜ್ಯಕ್ಕೆ ಮಾತ್ರ ಸಂಬಂಧಿಸದೆ ನಿಮ್ಮ ಹೈಕೋರ್ಟಿಗೆ ಹೋಗಬೇಕು. ನಾವು ಸತತ 6ರಿಂದ 7 ವರ್ಷ ಇಲ್ಲಿ ಪ್ರಯತ್ನ ಮಾಡಿದೆವು. ಅದಕ್ಕೆ ಮುಖ್ಯ ಕಾರಣ ಆ ವಿಷಯ ಭಾಳ ದೂರ ಹೋಗಲಿಲ್ಲ ಅಂದರೆ ಇದು ಭ್ರಷ್ಟಾಚಾರ ಇದೆ ಇಲ್ಲಿ ಭಾಳ. ಅವೆಲ್ಲ ಹೆಸರುಗಳನ್ನ ತೆಗೆದುಕೊಂಡು ನಾನು ಹೇಳೋದ್ರೊಳಗೆ ಏನೂ ಅರ್ಥ ಇಲ್ಲ. ಈಗ ನಿಮಗೆ ಗೊತ್ತಿದ್ದ ಹಾಗೆ ಒಂದಂತೂ ನಾನು ಪ್ರಶಾಂತ್ ಭೂಷಣ್ ಅವರು ತುಂಬ ಗಂಭೀರವಾಗಿ ಪ್ರಯತ್ನ ಮಾಡಿದ್ದಂದರೆ ಅವರ ಹೆಸರು PD Dinakaran ಅಂತ.
ಹ್ಮ್. ಹ್ಮ್.
ಅವರು ಕರ್ನಾಟಕ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿದ್ದರು. ಆಮೇಲೆ KG Balakrishnan ಅಂತ ನ್ಯಾಯಾಧೀಶರು, ಅವರು ಸುಪ್ರೀಂ ಕೋರ್ಟಿಗೆ ನ್ಯಾಯಾಧೀಶರು ಇದ್ದರು, ಆಮೇಲೆ ಮುಖ್ಯ ನ್ಯಾಯಾಧೀಶರು ಆದರು. ಸೊ ಇವರು ಮತ್ತು ಈ ಗಾಲಿ ಜನಾರ್ದನ ರೆಡ್ಡಿ ನಡುವೆ ಒಪ್ಪಂದ ಆಗಿ 265 ಕೋಟಿಗೆ ಒಂದು ಕೇರಳದ ಹೋಟೆಲಲ್ಲೇ ಡೀಲ್ ಆಗಿತ್ತಂತ ಇದಾಯ್ತು.
ಹ್ಮ್.
ಅಲ್ಲಿ ನಮಗೆ ಸ್ಪಷ್ಟವಾಗಿ ಏನ್ರಿ ಅದು 2019ದ ಒಂದು ಇಲೆಕ್ಷನ್ಸ್ ಒಳಗೆ I remember still ರೀ, ಯಾವುದಂದ್ರೆ ಒಂದು ಇದು ಇದ್ರೆ TV9 ಅಂತ ಹೇಳಿ ಅಲ್ಲಿ ಒಂದು ಚರ್ಚೆ ಇತ್ತು.
ಹ್ಮ್.
ನಾವು 3-4 ಜನ ಇದ್ದೇವೆ ಅಲ್ಲಿ, ಇನ್ಕ್ಲೂಡಿಂಗ್ ಒಬ್ಬ ವಕೀಲರು. ಅವರು ಅವಾಗ ಅದು ಸಿಕ್ಕಿತ್ತು, ಅದನ್ನು ಶುರು ಮಾಡಿದ್ರು ಅವರು ತೋರಿಸ್ಲಿಕ್ಕೆ. ಒಂದು 8 ಮಿನಿಟ್ 8 ನಿಮಿಷನೂ ಆಗಿತ್ತು, ಕೂಡಲೇ ಆರ್ಡರ್ ಬಂದು ಅದನ್ನು ಬಂದ್ ಮಾಡಿದರು. ಯಾಕೆ ನಾನು ಇದನ್ನು ನಿಮಗೆ ಹೇಳ್ತಾ ಇದ್ದೇನೆಂದರೆ ಅದು ಹಣದ್ದಷ್ಟೇ ಅಲ್ಲ.
ಹ್ಮ್.
KD Dinakaran ಅವರು ಸಾರ್ವಜನಿಕ ಭೂಮಿಗಳನ್ನು, ಬಡವರ ಭೂಮಿಗಳನ್ನು, ಅದು ವಿಶೇಷವಾಗಿ ಶೆಡ್ಯೂಲ್ಡ್ ಕಾಸ್ಟ್ ಅವರು ಕೂಡ ಶೆಡ್ಯೂಲ್ಡ್ ಕಾಸ್ಟ್ನಿಂದ ಬಂದವರು. ಅವರು ಅದನ್ನೆಲ್ಲ ಏನು ಮಾಡಿದ್ರು, ಒಬ್ಬ ತೀರ ಮಹಿಳೆ ಅಡ್ವೊಕೇಟ್ ಒಂದು ಗುಂಪಿತ್ತು, ಅವು ಎಲ್ಲ ಮಾಹಿತಿಯನ್ನು ಪ್ರಶಾಂತ್ ಭೂಷಣ್ ಅವರಿಗೆ ನಮಗೆ ಕೊಟ್ಟಿದ್ದರಿಂದ ಮತ್ತು ನಾವು ಒಂದರ ನಂತರ ಒಂದರ ನಂತರ ಒಂದು ಹಲವಾರು ಆರ್ಡರ್ಗಳನ್ನು ದಿನಕರನ್ ಅವರು ಏನು ತುಂಬ ಸ್ಮಾರ್ಟಾಗಿ ಕೊಟ್ಟಿದ್ರು ಇಲ್ಲಿ ಇದ್ದಾಕಂದರೆ, ಯಾವ ಗಣಿ ಅಲ್ಲಿ ಭೂಮಿ ವಿವಾದಿತವಾಗಿದೆ ಅಂದರೆ ಕಾನ್ಫ್ಲಿಕ್ಟ್ ಒಳಗಿದೆ ಅಥವಾ ಇದರೊಳಗಿದೆ ಅಂದರೆ ಅಲ್ಲಿ ಗಣಿಗಾರಿಕೆ ಬೇಡ, ಎಲ್ಲಿ ಇಲ್ಲ ಅದನ್ನು ಮಾಡ್ರಿ ಅಂತ ಹಿಂಗೆ ಬರೆದು ಕೊಡ್ತಾರೆ. ಮೇಲ್ನೋಟಕ್ಕೆ ಏನೂ ಕಾಣಿಸ್ತಿದ್ದಿಲ್ಲ. ಅಲ್ಲಿ ಮಾಡೋರು ಯಾರು? ಆ ಕಾಲೇಜ್ ಜನಾರ್ದನ್ ರೆಡ್ಡಿಯ ಗುಲಾಮಾಗಿ ಕೆಲಸ ಮಾಡುವಂಥ ಒಬ್ಬ DCF, deputy conservator of forest ಏನಿದಾರಲ್ಲ, ಅವರೇ ಅದನ್ನು ಮಾರ್ಕ್ ಮಾಡ್ತಾರೆ. ಅಂದರೆ ಇಷ್ಟು ಭ್ರಷ್ಟಾಚಾರ ಇತ್ತಲ್ಲ ಅದು. ಕೊನೆಗೆ ನಾವು 90 ಜನ ರಾಜ್ಯಸಭಾದ ಮೆಂಬರ್ಸ್ರಿಂದ ನಾವು ಒಂದು ಇಂಪೀಚ್ಮೆಂಟ್ ಮೋಷನ್ ಇದು ಮಾಡಿದೆವು. ಸುದೈವದಿಂದ ಜಸ್ಟಿಸ್ ಅಫ್ತಾಬ್ ಆಲಂ ಅಂತ ನಮ್ಮ ಫಾರೆಸ್ಟ್ ಬೆಂಚ್ದೊಳಗೆ ಏನೊಂದು ಪ್ರಮುಖ ನ್ಯಾಯಾಧೀಶರಿದ್ದರು, ಉತ್ಕೃಷ್ಟ ನ್ಯಾಯಾಧೀಶರು, ಅವ್ರನ್ನೇ ಅವ್ರ ಚೇರ್ಮನ್ಶಿಪ್ ಒಳಗೆ ಒಂದು ಕಮಿಟಿ ಮಾಡಿದರು. ಅದು ನಮ್ಮ ಯಾರು ಸ್ಪೀಕರು ಮತ್ತು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾದ ನಡುವೆ ಇದು ಹಾಗೆ ಮಾಡಿರ್ತಾರೆ. ಅವಾಗೆಲ್ಲ ಹೊರಗೆ ಬಂದ ಮೇಲೆ ಅವರು ನಾಚಿಕೆಗೇಡುತನದಿಂದ ರಾಜೀನಾಮೆ ಕೊಟ್ಟು ಓಡಿ ಹೋಗ್ಬೇಕಾಯ್ತು. ಯಾಕಂದರೆ ಮೊದಲನೇದ್ದು ಅದು ಯಾವಾಗ ಪ್ರೈಮಾ ಫೇಸಿ ಬಂತು, ಇಲ್ಲಿಂದ ಸಿಕ್ಕಿಂಗೆ ಹಾಕಿದರು ಕಾಲೇಜಿಯಂ ಅವರು. ಆಮೇಲೆ ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕಾಯ್ತು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ಅಲ್ಲ, ಏನೋ ಒಂದು ನಾವು ಬಡತನದಿಂದ ಹಿಂದುಳಿದ್ರಿಂದ ಬಂದಿದ್ರೆ ನಮಗೊಂದು ಉನ್ನತ ಸ್ಥಾನ ಇದ್ದಾಗ, ಸಂವಿಧಾನಬದ್ಧವಾದ constitution ಇದ್ದಾಗ ಅದಕ್ಕೆ ಯೋಗ್ಯವಾಗಿ ಒಂದು ಗೌರವವಾಗಿ ನಡೆಯೋದು ನಮ್ಮ ಆದ್ಯ ಕರ್ತವ್ಯ. ಇಲ್ಲಾಂದ್ರೆ ನಾವು ಅಲ್ಲಿ ಕುರ್ಚಿಯಲ್ಲಿ ಕೂಡಲಿಕ್ಕೆ ಅಯೋಗ್ಯರಾಗ್ತೇವೆ. ಅಂಥ ಕೆಲಸವನ್ನು ಅವ್ರು ಮಾಡಿದರು. ಮತ್ತು ಇವೆಲ್ಲ ಹೇಳಬೇಕಾದ್ರೆ ಬೇಜಾರು ಅನಿಸ್ತದೆ. ಯಾಕಂದರೆ ನಮ್ಮ ಏನು ಸ್ವತಂತ್ರ ಹೋರಾಟಗಾರರು ಸುದೀರ್ಘ ಏನೊಂದು ಸೃಜನಶೀಲ ಹೋರಾಟ ಮಾಡಿ, ಅದು ಮಾರ್ಟಿನ್ ಲೂಥರ್ ಕಿಂಗ್ ಅಮೇರಿಕಾದೊಳಗೆ ಸಮಾನತೆಗೆ ಬಿಳಿ ಮತ್ತು ಕಪ್ಪು ಜನರು, ಆಮೇಲೆ ನೆಲ್ಸನ್ ಮಂಡೇಲಾ ಅವರಿಗೆ ಕೆಲವೇ ಬಿಳಿ ಜನರು ಬ್ಲ್ಯಾಕ್ ಮಂದಿ ಮೇಲೆ ಒಂದು ದಬ್ಬಾಳಿಕೆ ಅಪರ್ಥೈಡ್ ಏನಂತಾರೆ ಅದನ್ನು ಡಿಸ್ಮ್ಯಾಂಟಲ್ ಮಾಡಿ ಪ್ರಜಾಪ್ರಭುತ್ವ ಮರುಸ್ಥಾಪನೆಗೆ ನಮ್ಮ ದೇಶದಿಂದ ಸ್ಫೂರ್ತಿ ಪಡೆದದ್ದು. ಇಂಥ ಒಂದು ದೇಶದೊಳಗೆ, ಇಂಥ ಸಂವಿಧಾನದೊಳಗೆ, ಸಂವಿಧಾನಬದ್ಧ ಸ್ಥಾನದೊಳಗಿರೋರು ಭ್ರಷ್ಟಾಚಾರ ಮಾಡೋದಂದರೆ ಇದು ಬಹಳ ಬಹಳ ನನ್ನ ಅಭಿಪ್ರಾಯದೊಳಗೆ ಟೋಟಲಿ ಅನ್ಎಕ್ಸೆಪ್ಟಬಲ್ ಅಂತಾರಲ್ಲ. ಏನು ಈ ಕೆಲವು ಮಂದಿ ಹೇಳುವ ಶಬ್ದ ಅಂದರೆ ಯಾರಿಗೆ ಮಾನ ಮರ್ಯಾದೆ ನಾಚಿಕೆ ಇಲ್ಲವಂತ ಅದು ಯಾರೂ ಇಂಡಲ್ಜ್ ಮಾಡಬಾರ್ದು ನನ್ನ ಅಭಿಪ್ರಾಯದೊಳಗೆ.
ಸರ್, ಈಗ ಈ ನ್ಯಾಯಮೂರ್ತಿಗಳ ಭ್ರಷ್ಟಾಚಾರ ಅನ್ನೋದು ಕರ್ನಾಟಕ ಮಟ್ಟದಲ್ಲಿ ಮಾತ್ರ ಚರ್ಚೆ ಆಗ್ತಾ ಇದೆಯಾ ಅಥವಾ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿದೆ ಅಥವಾ ಇದು ನಿಜವಾಗ್ಲೂ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ಬೇಕಾಗಿರುವಂತಹ ವಿಚಾರನಾ?
ಈಗ ನೋಡಿ, ಅವರು ಯಾರು ನ್ಯಾಯಾಧೀಶ ಜಸ್ಟಿಸ್ ವರ್ಮಾ ಅವರು ಮೊದಲು ಅಲಹಾಬಾದ್ ಹೈಕೋರ್ಟಲ್ಲಿದ್ದರು, ಆಮೇಲೆ he came to Delhi High Court.
ಅವರು ಬಂದಾಗ ಅಲ್ಲೇನು ಸುಟ್ಟಂಥ ಇವು ಏನು ನೋಟುಗಳು ಅದೊಂದು ರೂಮ್ದೊಳಗೆ ಪೂರಾ ತುಂಬಿ ಬಿಟ್ಟಿದ್ರು, ಸ್ಟೋರ್ ರೂಮ್ದೊಳಗೆ.
ಹೌದು.
ಅದೆಲ್ಲ ಹೊರಗೆ ಬಂದಾಗ ಅವ್ರು ಎಷ್ಟು ಬ್ರೇಜನ್ಲಿ ನಾನೇನು ಮಾಡಿಲ್ಲ ಅಂತ ಹೇಳ್ತಾರೆ. ಅದನ್ನು ಆದರೆ ಅದನ್ನೇನು ಎನ್ಕ್ವೈರಿ ಕಮಿಟಿ ಮಾಡಿದರು ನಮ್ಮ ಸುಪ್ರೀಂ ಕೋರ್ಟ್ದ ಮುಖ್ಯ ನ್ಯಾಯಾಧೀಶರು, ಅದು ಸ್ಪಷ್ಟವಾಗಿ ಬಂತು. ಈಗ ಇನ್ನುವರೆಗೆ ಏನಾಗಿದೆ ಏನು ಅನ್ನೋದಿಲ್ಲ. ಅಷ್ಟೇ ಅಲ್ಲ, ಈಗ ನೋಡ್ರಿ ಅವ್ರು ಏನು ಮಾಡಿದ್ರು ಒಂದು ಅಂದರೆ, ಇವರು ಎಲ್ಲಿಂದ ಬಂದಿದ್ರು ಹೈಕೋರ್ಟಿಗೆ ಅಲ್ಲಿಗೆ ಕಳಿಸ್ಬೇಕಂತ ಅವರು ಟ್ರಾನ್ಸ್ಫರ್ ಮಾಡಿದರು. ಆದರೆ ಅಲ್ಲಿಯ ವಕೀಲರ ಸಂಘ ಯುನ್ಯಾನಿಮಸ್ಲಿ ಇಂಥ ಮಾಡಬಾರ್ದು ಕೆಲಸ ಮಾಡಿದವನ್ನ ನಮಗೆ ಯಾಕೆ ತಂದು ಕೊಡ್ತೀರಿ, we don't want him here, ಇಲ್ಲಿ ಬೇಡ ಅಲಹಾಬಾದ್ ಹೈಕೋರ್ಟ್ದೊಳಗೆ ಅಂತ ಸ್ಪಷ್ಟವಾಗಿ ರೆಸೊಲ್ಯೂಷನ್ ಸುದಕ್ಕೆ ಮಾಡಿ ಹೋದರು. ಅಂದರೆ ನಾ ಹೇಳುವುದೇನೆಂದರೆ, ಇದು ಕೇವಲ ಕರ್ನಾಟಕದ್ದಲ್ಲ, ಇದು ಕೇವಲ ಯಾವುದೇ ಒಂದು ಪರ್ಟಿಕ್ಯುಲರ್ ಸ್ಟೇಟ್ ಅಲ್ಲ, ಇದು ಇಡೀ ದೇಶದೊಳಗೆ ಈ ಪಿಡುಗು ಬೆಳೆಯೋದು ಅಷ್ಟೇ ಅಲ್ಲ, ಇದು ಮತ್ತಿಷ್ಟು ಜಾಸ್ತಿ ಆಗ್ತಾ ಇದೆ. ಈಗ ಹೆಂಗೆ ಮೊದಲು 20% ಕ್ರಿಮಿನಲ್ಸು ಪಾರ್ಲಿಮೆಂಟ್ದೊಳಗಿದ್ರು, ಲೆಜಿಸ್ಲೇಚರ್ ಇದ್ರೊಳಗಿದ್ರು, ಈಗ 40% ದಾಟಿದೆ ಅದು ಮೇಡಮ್. ಸೊ ನನಗನ್ಸೋ ಮಟ್ಟಿಗೆ ಈ ಭ್ರಷ್ಟಾಚಾರ, ಈ ಕ್ರಿಮಿನಾಲಿಟೀಸ್ ಏನದಾವಲ್ಲ, ಇವು ಬಹಳ ಗಂಭೀರ. ಇದು ನಮ್ಮ ಕರ್ನಾಟಕ ಹೈಕೋರ್ಟ್ ಇರಬೇಕು, ಒಂದು ಸುಪ್ರೀಂ ಕೋರ್ಟ್, ಇದೊಂದು ಕ್ಯಾನ್ಸರ್ ಇದ್ದ ಹಾಗೆ ಅಂತ ಒಬ್ಬರು ಶೈಲೇಂದ್ರ ಕುಮಾರ್ ಅವರು ಬರೆದಿದ್ರೆ ಅಂದ್ರೆ ನನಗೆ ನೆನಪಿದ ಮಟ್ಟಿಗೆ. ಇದ್ರ ಬಗ್ಗೆ ನಾವು ಹೆಚ್ಚಿನ ಆಸಕ್ತಿ ತೆಗೆದುಕೊಂಡು ನಾಗರಿಕರು, ನಾವೇನದೇವು ಸಿಟಿಜನ್ಸು, ನಾವೇ ಸಾರ್ವಭೌಮರು ಪ್ರಜಾತಂತ್ರದೊಳಗೆ. ಈಗ ನೋಡ್ರಿ, ಕೊನೆಯ ಅಧಿಕಾರ ನಮ್ಮ ಕೈಯಲ್ಲಿದೆ. ನಾವು ಆಯ್ಕೆಯಾದ ಏನಂತಾರ ಪ್ರತಿನಿಧಿಗಳು ಹೋಗಿ ಸೀಮಿತ ಸಮಯಕ್ಕೆ ಪಬ್ಲಿಕ್ ಸರ್ವೆಂಟ್ ಆಗಿ ಸಂವಿಧಾನದ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಒಂದು ಅಧಿಕಾರ ನಮಗಿರುವಾಗ ನಾವು ಇದರ ಬಗ್ಗೆ ಜಾಗೃತರಾಗಿ ಸಿವಿಲ್ ಸೊಸೈಟಿ ನಮ್ಮಂಥ ಗ್ರೂಪ್ಸ್ಗಳೇನದಾವು, ಮೀಡಿಯಾದಲ್ಲಿ ತಮ್ಮಂಥವ್ರು ಏನದಿರಿ, ಇದನ್ನು ವ್ಯಾಪಕ ಜನಜಾಗೃತಿ ಮಾಡಿ ಮುಂದಿನ ಪೀಳಿಗೆ ಇದರೊಳಗೆ ಸಕ್ರಿಯವಾದರೆ ಮಾತ್ರ ನನಗನ್ಸೋ ಮಟ್ಟಿಗೆ ಏನಪ್ಪ ಹಿಂದಿನ ಪೀಳಿಗೆಯವರು ಸ್ವಲ್ಪರೇ ಪ್ರಯತ್ನ ಮಾಡಿದ್ರು ಅಂತ ಅನ್ನಿಸ್ತದೆ. ಇಲ್ಲ ಅಂದರೆ ಇದು ಅಕ್ಷಮ್ಯ ಅಪರಾಧ.
ಸರ್, ಈಗ ನಮ್ಮ ದೇಶದಲ್ಲಿ ಬಡವರಿಗೆ ಮತ್ತು ಶ್ರೀಮಂತ ವರ್ಗಕ್ಕೆ ಸಮಾನ ಆಗಿರುವಂತದ್ದು ಏನಾದ್ರೂ ಇದೆ ಅಂತಂದ್ರೆ ಒಂದು ಎರಡೇ ವಿಷಯ, ಒಂದು ಮತದಾನ ಮತ್ತೊಂದು ನ್ಯಾಯ ವ್ಯವಸ್ಥೆ. ಸೊ ಈ ಮತದಾನ ವಿಚಾರದಲ್ಲೂ ವೋಟ್ ಚೋರಿ ಅನ್ನುವಂತಹ ಆರೋಪ ಬಂದಿದೆ. ಈಗ ಮತ್ತೆ ನ್ಯಾಯಾಧೀಶರ ವಿಚಾರದಲ್ಲೂ ಸಹ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇದೆ. ಅಂದ್ರೆ ಇದು ಸಾಮಾನ್ಯ ಜನರಿಗೆ ನ್ಯಾಯದ ಮೇಲಿನ ಭರವಸೆ ಕಡಿಮೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಲ್ವಾ? ಇದರಿಂದ ಮುಂದಿನ ದಿನದಲ್ಲಿ ಇದು ಯಾವ ರೂಪವನ್ನ ಪಡ್ಕೊಳ್ಬಹುದು ಅಂತ?
ಇಲ್ಲ, ನನ್ನ 45 ವರ್ಷದೊಳಗಿನ ಅನುಭವ ಏನಿದೆ ಅಂದರೆ, ನಮ್ಮೊಳಗೆ ಯಾರು ಬಡತನದಿಂದ ಬಂದವರು, ತುಂಬ ಏನೋ ಕಷ್ಟದಿಂದ ಕಲ್ತವರು, ಆದರೆ ಸರ್ಕಾರ ನನಗೆ ನೋಡ್ರಿ ನ್ಯಾಷನಲ್ ಮೆರಿಟ್ ಸ್ಕಾಲರ್ಶಿಪ್ ಕೊಡ್ತು, ಅಮೇರಿಕಾದೊಳಗೆ ಫೆಲೋಶಿಪ್ ಸಿಕ್ತು, ಹಿಂಗೆ ಅವಕಾಶಗಳು ಸಿಕ್ಕವರು ನಾವು ಅದನ್ನ ಬಗ್ಗೆ ಒಂದು ಕೃತಜ್ಞತೆಯಿಂದ ನಮ್ಮ ಜೀವನದ ಭಾಗವನ್ನು ನಾವು ಸಾರ್ವಜನಿಕ ಸೇವೆಗೆ ಇಟ್ಟರೆ ಮಾತ್ರ ಇದು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಬಹಳ ಜನರಿಗೆ ಏನಾಗ್ತಾ ಇದೆ ಅಂದ್ರೆ, ಜನರಲ್ ಆಗಿ ಗೊತ್ತಿದೆ ಅವರಿಗೆ, ಆದರೆ ಉಪಜೀವನ ಮಾಡೋದು ತುಂಬಾ ಕಷ್ಟವಾಗಿದೆ. ಅದು ತಮಗೆ ಗೊತ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈಗೊಂದು ಇನ್ಇಕ್ವಾಲಿಟಿ, ಅಸಮಾನತೆಗಳ ಬಗ್ಗೆ ಮೂರು ಕಡೆಗಿರುವಂಥವರೆಲ್ಲರೂ ಕೂಡಿಕೊಂಡು ವಿಶ್ವಮಟ್ಟದೊಳಗೆ ಒಂದೇನು ರಿಪೋರ್ಟನ್ನು ಮಾಡಿದರು. ಅದು ಸ್ಪಷ್ಟವಾಗಿ ಏನು ತೋರಿಸು ಅಂದರೆ, ಬ್ರಿಟಿಷರ ಕಾಲದಲ್ಲಿ 1824ದೊಳಗೆ ಏನೊಂದು ಗಂಭೀರ ಅಸಮಾನತೆಗಳಿದ್ದು ರಿಚ್ ಅಂಡ್ ಪುವರ್ ಒಳಗೆ, ಅದು ಇವತ್ತು ಅದೇ ಮಟ್ಟಕ್ಕೆ ನಮ್ಮ ಯಾರು ಮೋದಿಯವರು ಮತ್ತು ಶಹಾ ಅವರು, ಪ್ರೈಮ್ ಮಿನಿಸ್ಟರು, ಗೃಹ ಮಂತ್ರಿಗಳೇನು ಒಂದು ಬಲಾಢ್ಯ ಇದ್ದಾರೆ, ಈ ರಾಜಕಾರಣ ಮಾಡ್ತಾ ಇದ್ದಾರೆ ಇವತ್ತು, ಇವ್ರ ಸಮಯದಲ್ಲಿ ಆಗಿದೆ. ಆದರೆ ಅವ್ರದ್ದು ಏನೇ ಮುಖ ನೋಡಿದ್ರು ಅವ್ರಿಗೆ ಏನಾದರೂ ಇದ್ರ ಬಗ್ಗೆ ಸ್ವಲ್ಪ ಕಳಕಳಿ ಇದೆಯಾ? ಜನರಲ್ ಆಗಿ ಏನೋ ಒಂದು ಈಗ ನೋಡ್ರಿ, ಮೊನ್ನೆ ಆಲ್ರೆಡಿ ಚುನಾವಣೆ ಶುರು ಆಗಿದೆ, ಅವಾಗ ಈ ರೀತಿ ಹಣ ಹಂಚೋದು ಇದು ಕ್ಲಿಯರ್ಲಿ ಕರಪ್ಷನ್. ಮತ್ತು ನಾವು ನೀವು ಇಂಥ ವಿಷಯಗಳ ಬಗ್ಗೆ ನಮ್ಮ ನಾನು ಎಲ್ಲಿ ಬೆಳೆದ ಬಿಜಾಪುರದಲ್ಲಿ ಏನಂತಾರೆ, ಕಡದಲ್ಲೇ ತುರಿಸ್ಕೊಳ್ಳೋದು ಅಂತಾರೆ, ಅದು ಸರಿಯಲ್ಲ. ಅದು ಅದರದ್ದು ಮೂಲ ಏನಿದೆ ಅನ್ನೋದನ್ನು ನೋಡಬೇಕು. ಇಲ್ಲಿ ಮೂಲ ಏನಿದೆ ಸ್ಪಷ್ಟವಾಗಿ ಅಂದರೆ, ಮಾರ್ಚ್ 2, 2023ರಲ್ಲಿ 5 ಜನ ಸಂವಿಧಾನ ಪೀಠ, constitutional bench headed by K.M. Joseph ನ್ಯಾಯಾಧೀಶರು, ಅವರು ಯುನಾನಿಮಸ್ಲಿ ಸರ್ವಾನುಮತದಿಂದ ಏನು ಹೇಳಿದ್ರಂದ್ರೆ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಒಳಗೆ ಸಂವಿಧಾನ ಸಭೆಯೊಳಗೇನು ಬಿಸಿ ಬಿಸಿ ಚರ್ಚೆ ಆಗಿ ಅಂಬೇಡ್ಕರ್ ಅವರು ಏನು ಹೇಳಿದ್ರಂದ್ರೆ, ಇದು ಏನೊಂದು ನ್ಯಾಷನಲ್ ಎಲೆಕ್ಷನ್ ಕಮಿಷನ್ ಇದೆ, ಇದು ಯಾರ ಒತ್ತಡದೊಳಗೆ, ಯಾರ ಪ್ರಭಾವದೊಳಗೆ, ಯಾರ ಇದ್ರೊಳಗಿರಬಾರ್ದು. ಅದು particularly it should not be under the thumb of the executive. ಯಾಕಂದ್ರೆ ಕಾರ್ಯಾಂಗ ಅಂದರೆ ಅಲ್ಲಿ ಪ್ರೈಮ್ ಮಿನಿಸ್ಟರು, ಅದು ಇರಬಾರ್ದು ಅಂತ ಅವರು ಹೇಳಿ ಮಾಡಿದ್ದನ್ನು ಎಲ್ಲವನ್ನು ತಿಳಿದುಕೊಂಡು ಅವರೊಂದು ಕಮಿಟಿ ಮಾಡಿದರು. Chief Justice of India, Prime Minister of India, ಆಮೇಲೆ ಅಪೋಸಿಷನ್ ಲೀಡರು ಎಲ್ಲಿ ಲೋಕಸಭೆಯೊಳಗೆ, ಇವರು ಮೂರು ಮಂದಿ ಕೂಡ ಆಯ್ಕೆ ಮಾಡಬೇಕಂತ ಮಾಡಿದರೆ ನಮ್ಮ ಈ ಮಹಾನುಭಾವರು ಮೋದಿ, ಶಹಾ ಕಂಪನಿಗಳೆಲ್ಲ ಕೂಡಿಕೊಂಡು ಅದನ್ನು ಪೂರ್ಣ ತದ್ವಿರುದ್ಧ ಮಾಡಿ Chief Justice of India, Supreme Court ಮುಖ್ಯ ನ್ಯಾಯಾಧೀಶರನ್ನು ತೆಗೆದು ಕ್ಯಾಬಿನೆಟ್ ಮಿನಿಸ್ಟರ್ ಹಾಕ್ತಾರೆ. ಆ ಕ್ಯಾಬಿನೆಟ್ ಮಿನಿಸ್ಟರ್ ಪ್ರೈಮ್ ಮಿನಿಸ್ಟರ್ ಹೇಳಿದ್ದೇ ಕೇಳ್ತಾರೆ. ಈಗ ಅವರು ಎಲ್ಲಿಂದ ಹಿಡ್ಕೊಂಡು ಬಂದರು? I am sorry, ಅವ್ರ ಬಗ್ಗೆ ನನಗೇನು ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್, ಈ ಜ್ಞಾನೇಶ್ ಕುಮಾರ್ ಅಂತ ಏನು ಇವತ್ತು CJ ಅವರು ಎಂದೂ ಆ ಸ್ಥಾನದೊಳಗೆ ಇರಬಾರ್ದು. ನನ್ನ ಅಭಿಪ್ರಾಯದೊಳಗೆ ನಾವು ದೇಶದ ಜನ ಕೂಡ ಇದಕ್ಕೆ ಗಂಭೀರ ಪ್ರತಿಭಟನೆ ಮಾಡಬೇಕು. ಯಾಕಂದ್ರೆ ಇದನ್ನು ಇಬ್ಬರು ಜಡ್ಜ್ ಬೆಂಚ್ ಮೊದಲು ಇದನ್ನು ತೆಗೆದುಕೊಂಡವರು, ಇದು ಅತಿ ಗಹನ ವಿಷಯ ಇದೆ. ಸಂವಿಧಾನ ಸಭೆಯೊಳಗೆ independence and integrity of ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನದಲ್ಲ ಬಹಳ ಮಹತ್ವದ್ದು ಪ್ರಜಾತಂತ್ರದ ಪ್ರಜಾಪ್ರಭುತ್ವದೊಳಗೆ. ಮತ್ತು ಇವೇನು ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ಸ್ ಏನದಲ್ಲ ಅದ್ರದ್ದು ಕೇಂದ್ರೀಯ ಪಾತ್ರ ಇರುವಾಗ ಅವರು ಏನೊಂದು ಮಾಡಿದ್ರು ಅದನ್ನು ತದ್ವಿರುದ್ಧ ಮಾಡಿ ಈ ರೀತಿ ಮಾಡ್ತಾರಂತಂದರೆ, ಅಷ್ಟೇ ಅಲ್ಲ, ಅವರು ಮಾತಾಡೋದು ಇದು ಕೇಳಿದರೆ ಅವ್ರಿಗೇನು ಇದ್ರ ಬಗ್ಗೆ ಕಿಂಚಿತ್ತೂ ಕೂಡ ನಾವು ಇಷ್ಟು ದೊಡ್ಡ ಅನ್ಯಾಯ ಮಾಡ್ತಾ ಇದ್ದೇವೆ, ಯಾವ ಸಂವಿಧಾನ ಸ್ಥಾನದೊಳಗಿದ್ದೇವೆ, ನಾವು ಅದಕ್ಕೆ ಅಪಮಾನ ಮಾಡ್ತಾ ಇದ್ದೇವೆ, ನಮ್ಮನ್ನು ನಾವೇ ಕೀಳ ಮಟ್ಟಕ್ಕೆ ಹೋಯ್ತೇವೆ ಅನ್ನುವಂಥ ಭಾವನೆ ಅವ್ರಿಗೆ ಏನು ಕಂಡು ಬರ್ತಾ ಇಲ್ಲ ಅವ್ರ ಮುಖದ ಮೇಲೆ. ಅಂದರೆ ಈ ರೀತಿ ಇರುವಂಥ ವ್ಯಕ್ತಿಗಳು ಈ ಸ್ಥಾನದೊಳಗಿದ್ದು ಈಗ ತಮಗೆ ಬೇಕಾದ ಮಂದಿನ ಅವರಲ್ಲಿ ತಂದು ಬಿಟ್ರೆ ಈ ಇಲೆಕ್ಷನ್ಸ್ ಹೆಂಗೆ ಸರಿ ಆಗ್ತಾವ್ರಿ?
ಹ್ಮ್
ಈಗ ನೋಡ್ರಿ, SIR ಅಂತ ಮಾಡಿದರು, ಏನ್ರಿ ಸ್ಪೆಷಲ್ ಇಂಟೆನ್ಸಿವ್ ಇದು ರಿವಿಷನ್ ಆಫ್ ಎಲೆಕ್ಟ್ರಲ್ ರೂಲ್ಸ್, ಅದ್ರೊಳಗೆ ಏನೂ ಅರ್ಥ ಇಲ್ರಿ.
ಹ್ಮ್ ಹ್ಮ್ ಹ್ಮ್
ಅದು ಎಷ್ಟು ಜನರನ್ನ ಅವರ ಮತದಾನ ಹಕ್ಕಿನಿಂದ ವಂಚಿತ ಮಾಡಿದರು. ಸುಪ್ರೀಂ ಕೋರ್ಟ್ ಮೊದಲನೇ ದಿವಸ ಎರಡನೇ ದಿವಸ ಹೇಳ್ತು, ಇಲೆಕ್ಷನ್ ಕಮಿಷನ್ದವರು ಯಾವುದೇ ಪ್ರಸಂಗದೊಳಗೆ ಸಿಟಿಜನ್ಶಿಪ್ ವೆರಿಫೈ ಮಾಡೋದ್ರೊಳಗೆ ಹೋಗಬಾರ್ದು, ಯಾಕಂದರೆ ಸಂವಿಧಾನ ಅವರಿಗೆ ಅಧಿಕಾರ ಕೊಟ್ಟಿಲ್ಲ, ಅದು ಹೋಮ್ ಮಿನಿಸ್ಟ್ರಿ ಒಳಗಿದೆ.
ಹ್ಮ್ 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 ಹ್ಮ್
ಇವರು ಇಲೆಕ್ಷನ್ ಒಳಗೆ ಏನಿದೆ ರೂಲ್ಸನ್ನ ಅದನ್ನು ತಮ್ಮ ಇದರೊಳಗೆ ಇಲ್ಲಿ ಒಳಗೆ ಒಂದು ಲಿಂಗ್ಡೋ ಇದ್ದಾರೆ, ಆಮೇಲೆ ಕುರೇಶ್ ಇದ್ದಾರೆ, ಬೇರೆ ಬೇರೆ ಎಲ್ಲ ಒಳ್ಳೆಯ chief election commissioner especially TN Seshan ತುಂಬ ಪ್ರಭಾವಶೀಲವಾಗಿ, ಪ್ರಾಮಾಣಿಕವಾಗಿ, ಉತ್ಕೃಷ್ಟವಾಗಿ ಅದನ್ನು ನಡೆಸ್ಕೊಂಡು ಬಂದಾರೆ. ಇವತ್ತು ಏನು ನಡೀತಾ ಇದೆ ಇಲೆಕ್ಷನ್, ಇದ್ರೊಳಗೆ ಹ್ಯಾಂಗೆ ಭರವಸೆ ಇಡ್ಲಿಕ್ಕೆ ಸಾಧ್ಯ ಇದೆ? ಅದ್ರ ಬಗ್ಗೆ ಏನು ಸೋಷಿಯಲ್ ಆಡಿಟ್ ಇಲ್ಲ, ಏನೂ ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್ ಏನೂ ಇಲ್ಲ.
ಹ್ಮ್
ನನ್ನ ಅಭಿಪ್ರಾಯದೊಳಗೆ ಅವ್ರು ಏನಿದ್ದಾರೆ ಇವತ್ತು ಒಂದು ಸರ್ಕಾರದ ಡಿಪಾರ್ಟ್ಮೆಂಟ್ ಆಗಿ ಕಾರ್ಯವಹಿಸ್ತಾ ಇದ್ದಾರೆ ಹೊರತಾಗಿ ಅವರೊಂದು ಸ್ವತಂತ್ರ ಪ್ರಜಾಪ್ರಭುತ್ವದ ಆತ್ಮವನ್ನು ಸಂರಕ್ಷಣೆ ಮಾಡೋ ಕೆಲಸ ನಮ್ಮದಿದೆ, ನಾವು ಅದನ್ನು ಮಾಡಬೇಕನ್ನುವಂಥ ಒಂದು ಕರೇಜ್ ಅನ್ರಿ, ಧೈರ್ಯ, ಕನ್ವಿಕ್ಷನ್, ಒಂದು ನಿಷ್ಠೆ, ಕಳಕಳಿ. ಅವ್ರೇನಂತ ಎದುರಿಸಿದ್ರೆ ಕಳಕಳಿ ಇಲ್ಲ ಅಂತಂತಾರೆ ಸಾಮಾನ್ಯ ಜನರು. ಅಂಥದ್ದೊಂದು ಬಹಳ ವಿಚಿತ್ರ ಇದ್ರೊಳಗೆ ಬಂದಿದೆ. ನಾವೇನು ಎಮರ್ಜೆನ್ಸಿ ಒಳಗೆ ನಾವೆಲ್ಲ ಪ್ರೊಟೆಸ್ಟ್ ಮಾಡಿ ನನ್ನ ಪಾಸ್ಪೋರ್ಟ್ ಇಂಪೌಂಡ್ ಆಗಿತ್ತು ಅಮೇರಿಕಾದೊಳಗಿರುವಾಗೆ ನಾವು ಇಂದಿರಾ ಗಾಂಧಿಯವ್ರದ್ದು. ಇದೇನಿದೆ ಅಲ್ಲ, ಇದು ಆದರೆ 20 ಪಟ್ಟು 100 ಪಟ್ಟು ಇವತ್ತು ನಮ್ಮ ಪ್ರಜಾಪ್ರಭುತ್ವದ ಮೇಲೆ, ಸಂವಿಧಾನದ ಮೇಲೆ, ನಮ್ಮ ಮೌಲ್ಯಗಳ ಮೇಲೆ ಇವರು ಸತತ ಅಸಾಲ್ಟ್ ಅಂತಾರಲ್ಲ, ಇದನ್ನು ಮಾಡ್ತಾ ಇದ್ದಾರೆ ಆಘಾತಗಳನ್ನು. ಇದನ್ನ ನಾವು ನಾಗರಿಕರಾದವರು ಎಚ್ಚೆತ್ತು ಇದನ್ನು ಎಷ್ಟು ಜಲ್ದಿ ನಾವು ಒಂದು ಹೋರಾಟ ಮಾಡಿ. ಆದರೆ ಬಾಂಗ್ಲಾದೇಶ, ನೇಪಾಳು, ಶ್ರೀಲಂಕಾ ಗತಿಲೆ ಕೇವಲ ಒಂದು ಮಾಡಿ ಇದನ್ನು ರೆಜಿಮ್ ಬದಲು ಮಾಡೋದು ಅಷ್ಟೇ ಅಲ್ಲ, ಮುಂದಿನವರು ಯಾವ ತತ್ವಗಳಿಂದ ಯಾವ ಒಂದು ಸಮಾಜದ ಚಿತ್ರವನ್ನು ಕನಸು ಕಂಡಿರ್ತಾರೆ ಅದನ್ನ ಸರಿ ಮಾಡೋದ್ರೊಳಗಿನಂಥ ಮಂದಿನೂ ತಯಾರು ಮಾಡ್ಬೇಕು.
ಹ್ಮ್
ಈಗ ಹೆಂಗೆ ನಮ್ಮ ಸ್ವತಂತ್ರ ಹೋರಾಟ ಮಾಡಿ ಆ ಸಂವಿಧಾನ ಏನು ಬಂತಲ್ಲ, ಅದು ಸುದೀರ್ಘ ಸ್ವತಂತ್ರ ಹೋರಾಟದ ಒಂದು ಉತ್ಕೃಷ್ಟ ಪರಿಣಾಮವಾಗಿತ್ತು ಹೊರತಾಗಿ ಅವರೆಲ್ಲರೂ ಅನುಭವಿಸ್ತಿದ್ರು ಒಬ್ರಿಗಿಂತ ಒಬ್ಬರು. ಸೊ ಈಗ ಅಂಥ ಒಂದು ಇದನ್ನು ನಾವು ಮತ್ತೊಮ್ಮೆ ಮಾಡಬೇಕಾಗಿದೆ.
ಹ್ಮ್
ಇಲ್ಲ ಅಂದರೆ ಯಾವ ದೇಶದೊಳಗೆ ಜನರು ಇಷ್ಟೊಂದು ನೈತಿಕತೆ, ಸಂತರು, ಶರಣರು, ಸೂಫಿ ಸಂತರು ಏನೊಂದು ಇದನ್ನು ನೈತಿಕತೆಯನ್ನು ಬಿತ್ತಿದ್ದಾರೆ, ಇವತ್ತು ಅದು ಅತಿ ಗಂಡಾಂತರ ಪರಿಸ್ಥಿತಿ ಒಳಗಿದೆ. ಅದಕ್ಕೆ ನಾವು ನಾಗರಿಕರು ಎಚ್ಚೆತ್ತು ನಾವು ಇಂಥ ಸರ್ಕಾರಗಳ ಬದಲಾಗಿ ಜನರ ಹಿತವನ್ನು, ಸಂವಿಧಾನದ ಮೌಲ್ಯಗಳನ್ನು ಸಂವಿಧಾನದ ಚೌಕಟ್ಟಿನಲ್ಲಿ ಮಾಡಬೇಕು.
ಹ್ಮ್
ಇವತ್ತು ಇವರೆಲ್ಲ ಏನು ಮಾಡ್ತಾ ಇದ್ದಾರೆ, ಈ ಅಪಾಯಿಂಟ್ಮೆಂಟು ಇವೆಲ್ಲನೂ ಸಂವಿಧಾನ ಮೀರಿದ್ದಾರೆ.
ಹ್ಮ್
ಸುಪ್ರೀಂ ಕೋರ್ಟ್ constitution ಬೆಂಚ್ ಕೊಟ್ಟಾಗ ಇವರು ಅದನ್ನು ವಿಸ್ತೃತ ಮಾಡಿ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುವ ಬದಲಾಗಿ ಅದನ್ನು ಮೊಟಕುಗೊಳಿಸಿ ತಮ್ಮ ಕೈಯ ತಮ್ಮ ಕಪಿಮುಷ್ಟಿಯೊಳಗೆ ಇವ್ರನ್ನ ಇಟ್ಕೋತಾರಂದ್ರೆ, ಅಂಬೇಡ್ಕರ್ ಏನು ವಾರ್ನಿಂಗ್ ಮಾಡಿದ್ರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯೊಳಗೆ, ಅದನ್ನ ಇವರು ಯಾವುದೇ ಒಂದು ಸಂವೇದನಾಶೀಲತೆ, ಒಂದು ಪ್ರಾಮಾಣಿಕತನ, ಒಂದು ಕಳಕಳಿ ಇರಲಾರ್ದೆ ಮಾಡ್ತಾ ಇದ್ದಾರೆ ಅಂದ್ರೆ ದೇಶವನ್ನ ಯಾವ ಹದ್ದಿಗೆ ತಂದಿದ್ದಾರೆ ಅನ್ನೋದನ್ನ ನಾವು ಬಹಳ ಗಂಭೀರವಾಗಿ ಅಧ್ಯಯನ ಮಾಡ್ಬೇಕಷ್ಟೇ, ಎಲ್ಲ ಪ್ರಯತ್ನ ಮಾಡಬೇಕು.
ಓಕೆ ಸರ್, ಈಗಾಗಲೇ ಇದು ವಕೀಲರ ಸಂಘ ಪತ್ರವನ್ನ ಬರೆದಿದೆ. ಹೈಕೋರ್ಟ್ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೋಣ sir. Thank you so much sir join ಆಗಿದ್ದಕ್ಕೆ.
ತುಂಬಾ ತುಂಬಾ ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.